ಕೇಂದ್ರ ಸರ್ಕಾರದಿಂದ UPS unified pension scheme announce ಆಗಿದೆ. ಇದರಲ್ಲಿ ಒಂದಷ್ಟು ಅಶ್ಯೂರೆನ್ಸ್ ನ ಕೊಟ್ಟಿದ್ದಾರೆ, ಜೊತೆಗೆ ಒಂದಷ್ಟು ಬೆನಿಫಿಟ್ಸ್ ನ ಕೊಟ್ಟಿದ್ದಾರೆ. ಇವುಗಳನ್ನ ನೀವು ನೋಡ್ಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಕೇಂದ್ರ ಸರ್ಕಾರ ಹೊರಡಿಸಿರ್ತಕ್ಕಂತ ಒಂದು UPS scheme ಬಗ್ಗೆ ಹೇಳಕ್ ಬರ್ತಾ ಇದ್ದೇನೆ. ಈ ಸ್ಕೀಮ್ ಅಲ್ಲಿ ಒಂದಷ್ಟು ಬೆನಿಫಿಟ್ಸ್ ಗಳನ್ನ ನಾವು ಕೊಟ್ಟಿದ್ದೀವಿ. ಹಿಂದೆ ಇರ್ತಕ್ಕಂತ OPS, present ನಡೀತಾ ಇರ್ತಕ್ಕಂತ NPS, ಮತ್ತೆ ಇಂಪ್ಲಿಮೆಂಟ್ ಆಗ್ತಾ ಇರ್ತಕ್ಕಂತ ಒಂದು UPS, ಇವುಗಳನ್ನ ಒಂದು ಕ್ಯಾಲ್ಕುಲೇಷನ್ಸ್ ಮಾಡಿ ಕೇಂದ್ರದ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವರಾದಂತಹ ಅಶ್ವಿನಿ ವೈಷ್ಣವ್ ಅವರು ಒಂದಷ್ಟು ಮಾಹಿತಿಗಳನ್ನ ಹೇಳ್ತಾ ಹೋಗಿದ್ದಾರೆ. ಅವ್ರು ಹೇಳಿದ್ದಾರೆ, ನಾವು ಕೆಲವನ್ನ ಅಶ್ಯೂರ್ ಕೊಡ್ತಾ ಇದ್ದೀವಿ, ಕೆಲವನ್ನ ಬೆನಿಫಿಟ್ಸ್ ಕೊಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಈ ಪ್ಲಾನು ಹಿಂದಿನ ಪ್ಲಾನ್ಗಿಂತ ಬಹಳ ಮುಖ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಾವು ನೋಡ್ತಕ್ಕಂಥ ಈ ಒಂದು ಪ್ಲಾನು ಯಾವ ತರದಲ್ಲಿ ಬೆನಿಫಿಟ್ಸ್ ಆಗಿದೆ, ಏನ್ ಅಶ್ಯೂರೆನ್ಸ್ ಅನ್ನ ಅವ್ರು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ಬೋದು. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೂ ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋಗೆ ಹೋಗ್ತಾ ಇದ್ದೀನಿ, ಬನ್ನಿ. ಪ್ರೀತಿಯ ವೀಕ್ಷಕರೇ, ಈ OPS, NPS ಮತ್ತೆ UPS ಇದು ಒಂದು ಸುದೀರ್ಘವಾದ ಒಂದು ಪಿಂಚಣಿ ಯೋಜನೆ. ಇದು ಈ ಯೋಜನೆಗಳು ಏನಿದಾವೋ ಈ ಯೋಜನೆಗಳಲ್ಲಿ ಮೊದಲು ಅಂದ್ರೆ ಈ NPS ಬರೋದ್ಕಿಂತ ಹಿಂದೆ 2004ಕ್ಕಿಂತ ಹಿಂದೆ OPS ಇತ್ತು, ಒಂದು ಓಲ್ಡ್ ಪೆನ್ಷನ್ ಸ್ಕೀಮ್ ಅಂತ ಇತ್ತು. ಆ ಒಂದು ಓಲ್ಡ್ ಪೆನ್ಷನ್ ಸ್ಕೀಮ್ ಏನಿತ್ತು ಅದರಲ್ಲಿ ಒಂದಷ್ಟು ಅಶ್ಯೂರೆನ್ಸ್ ನ ಕೊಡ್ತಾ ಇದ್ರು. ಇನ್ನು NPS ಗೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಹಣವನ್ನ ನೌಕರರು ಕೊಡಬೇಕು, ಒಂದಷ್ಟು ಹಣವನ್ನ ಕೇಂದ್ರ ಸರ್ಕಾರ ಕೊಡುತ್ತೆ, ಅದನ್ನ ಒಂದು ಮ್ಯೂಚುವಲ್ ಫಂಡ್ ರೀತಿ ಹಾಕುತ್ತೆ. ಆ ಮ್ಯೂಚುವಲ್ ಫಂಡ್ ಅಲ್ಲಿ ಏನು ಹಣಗಳು ಒಂದು ಮಲ್ಟಿಪಲ್ ಆಗ್ತಾವೋ ಅದನ್ನ ನೋಡ್ಕೊಂಡು ಆಮೇಲೆ ಅವ್ರಿಗೆ ಪೆನ್ಷನ್ ರೂಪದಲ್ಲಿ ಕೊಡ್ತೀವಿ ಅಂತ ಹೇಳಿತ್ತು. ಈ NPS ಬಂದಂತ ಸಂದರ್ಭದಲ್ಲಿ ಎಷ್ಟೋ ಜನ ನಮ್ಗೆ NPS ಬೇಡ ಎಂಬುದಾಗಿ ಹೋರಾಟವನ್ನೇ ಮಾಡಿದ್ರು. ಹಲವಾರು ರಾಜ್ಯಗಳ ಹೋರಾಟಗಳು ನಡೀತು. ಅದರಲ್ಲಿ ಕೆಲವು ರಾಜ್ಯಗಳಂತೂ ಮತ್ತೆ OPS ಹೋಗಿದೆ. ಆದ್ರೆ ಈ ರಾಷ್ಟ್ರವ್ಯಾಪಿ ಇರ್ತಕ್ಕಂಥ NPS ಏನಿದೆ, national pension scheme ಏನಿದೆ, ಈ ಸ್ಕೀಮ್ ಅಲ್ಲಿ ಲಾಸ್ಟ್ ಇಯರ್ ಒಂದಷ್ಟು ಹೋರಾಟಗಳು ನಡೆದಾಗ ಹಣಕಾಸು ಕಾರ್ಯದರ್ಶಿ TV Somanathan ಅವರ ಒಂದು ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ನೇಮಿಸಿ ಆ ಕಮಿಟಿಗೆ ವರದಿ ಕೊಡಲು ಹೇಳಿತ್ತು. ಆ ಕಮಿಟಿ ಈಗ ಒಂದು ವರದಿಯನ್ನ ಕೊಟ್ಟು ಯಾವ್ಯಾವ ತರ ಇಂಪ್ಲಿಮೆಂಟ್ ಅನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ಕೇಂದ್ರಕ್ಕೆ ಒಪ್ಪಿಸಿದೆ. ಅದು ಸದನದಲ್ಲಿ ಚರ್ಚೆ ಆಗಿ ಮೊನ್ನೆ ತಾನೇ ಒಂದು ಅಂಗೀಕಾರವನ್ನ ಅದು ಪಡ್ಕೊಂಡಿದೆ. ನಾವು ಪತ್ರಿಕೆಗಳಲ್ಲಿ ಅದನ್ನ ನೋಡಿದೀವಿ ಅಂತಕ್ಕಂಥದ್ದು. ಹೀಗೆ ನೋಡುವಂತ ಸಂದರ್ಭದಲ್ಲಿ ಬೆನಿಫಿಟ್ಸ್ ಗಳೇನು, ಅಶ್ಯೂರೆನ್ಸ್ ಗಳೇನು ಅಂತಕ್ಕಂಥದ್ದು ನಮ್ ತಲೆಯಲ್ಲಿ ಕೊರಿತಾ ಇರತ್ತೆ. ಬಹುತೇಕವಾಗಿ ಈ ಒಂದು national pension scheme ಏನಿತ್ತೋ, ಈ ಸ್ಕೀಮ್ ಅಲ್ಲಿ ನೌಕರರು ಏನ್ ಹೇಳ್ತಾರೆ ಅಂದ್ರೆ, ನಾವು ಹಣವನ್ನು ಕೊಡ್ತೀವಿ, ಕೇಂದ್ರ ಕೊಡುತ್ತೆ, ಓಕೆ, ಆದ್ರೆ ಇದರಲ್ಲಿ ಫ್ಲಕ್ಚುಯೇಷನ್ಸ್ ಇರುತ್ತೆ, ಒಂದಷ್ಟು ಗ್ಯಾರಂಟಿಗಳು ನಮ್ಗೆ ಇರಲ್ಲ, ಆ ದಿಸೆಯಿಂದಾಗಿ ನಮ್ಗೆ ಓಲ್ಡ್ ಪೆನ್ಷನ್ ಸ್ಕೀಮ್ನೇ ಕೊಡಿ ಅಂತಕ್ಕಂಥದ್ದು ಅವ್ರ ವಾದ ಆಗಿತ್ತು. ಆದ್ರೆ ಸರ್ಕಾರ ಅಂತಕ್ಕಂಥದ್ದು NPS ನ ಇಂಪ್ಲಿಮೆಂಟ್ ಮಾಡಿ ಅದನ್ನ ನಡ್ಸ್ಕೊಂಡು ಬರ್ತಾ ಇತ್ತು. 2004 ಏಪ್ರಿಲ್ 1ರಿಂದ ಅದನ್ನ ನಡ್ಸ್ಕೊಂಡು ಬರ್ತಾ ಇತ್ತು. ಎಲ್ರು ಕೂಡ ಅದ್ರೊಳಗಡೆ ಇದ್ರು. ಹಾಗಾದ್ರೆ ಲಾಸ್ಟ್ ಇಯರ್ ಏನು ಸ್ವಲ್ಪ ಹೋರಾಟಗಳು ಜಾಸ್ತಿ ಆದಂತ ಸಂದರ್ಭದಲ್ಲಿ ಇದಕ್ಕೊಂದು ರಿಫಾರ್ಮೆನ್ಸ್ ಅನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಏನ್ ಮಾಡಿದ್ರು, ಮೊನ್ನೆ ಒಂದು ಮಸೂದೆಯನ್ನ ಹೊರಡಿಸಿ ಅಂಗೀಕಾರವನ್ನ ತೆಗೆದುಕೊಳ್ತು ಕೇಂದ್ರ ಸರ್ಕಾರ. ಅದ್ರ ಪ್ರಕಾರ ಅವ್ರು ಹೇಳ್ತಾರೆ, ನಾವೊಂದಷ್ಟು ಅಶ್ಯೂರೆನ್ಸ್ ನ ಕೊಟ್ಟಿದೀವಿ. ಆ ಅಶ್ಯೂರೆನ್ಸ್ ಗಳ ನಾವು ನೋಡೋದಾದ್ರೆ, ಒಂದನೆಯದಾಗಿ ಯಾರು 10 ವರ್ಷಗಳ ಸೇವೆಯನ್ನ ಸಲ್ಲಿಸ್ತಾರೋ ಸರ್ಕಾರಿ ನೌಕರರಾಗಿ, ಅವ್ರಿಗೆ ಪ್ರತಿ ತಿಂಗಳು 10,000 ಪೆನ್ಷನ್ ಅನ್ನ ನಾವು ಕೊಡ್ತೀವಿ ಅನ್ನೋದನ್ನ ಅಶ್ಯೂರೆನ್ಸ್ ಮಾಡಿದ್ದಾರೆ. ಇನ್ನು ಎರಡನೇ ಅಶ್ಯೂರೆನ್ಸ್ ನ ನೋಡೋದಾದ್ರೆ, ಏನು ಸರ್ಕಾರಿ ನೌಕರರು ರಿಟೈರ್ಡ್ ಆಗ್ತಾರೋ ಅಂತ ಸಂದರ್ಭದಲ್ಲಿ ಅವರು ರಿಟೈರ್ಡ್ ಆದ ಹಿಂದಿನ ವರ್ಷ ಏನು 12 ತಿಂಗಳಿದೋ, 12 ತಿಂಗಳಲ್ಲಿ ಮೂಲ ವೇತನ ಏನಿದೆಯೋ ಆ ಮೂಲ ವೇತನದ ಒಂದು ಸರಾಸರಿಯನ್ನೇ ಮಾಡಿ, 12 ತಿಂಗಳಿಗೆ ಸರಾಸರಿಯನ್ನೇ ಮಾಡಿ ಅದರಲ್ಲಿ 50% ಅನ್ನ, ಅಂದ್ರೆ ತಿಂಗಳಿಗೆ 50% ಎಷ್ಟು ಬರುತ್ತೋ ಅದನ್ನ ಲೆಕ್ಕ ಹಾಕಿ ಅದನ್ನ ನಾವು ಪ್ರತಿ ತಿಂಗಳು ಪಿಂಚಣಿಯಾಗಿ ಕೊಡ್ತೀವಿ ಎಂಬುದಾಗಿ ಅಶ್ಯೂರೆನ್ಸ್ ಕೊಟ್ಟಿದೆ. ಇನ್ನು ಮೂರನೇ ಅಶ್ಯೂರೆನ್ಸ್ ನ ನೋಡೋದಾದ್ರೆ, ಒಂದು ವೇಳೆ ಆ ನೌಕರ ಪೆನ್ಷನ್ ತಗೊಳ್ತಾ ಇದ್ದು ಏನಾದ್ರೂ ಮರಣ ಹೊಂದಿದರೆ, ಆ ಒಂದು ಮರಣ ಹೊಂದಿದ ನಂತರದಲ್ಲಿ ಆ ಒಂದು ನಾಮಿನಿ ಯಾರಿರ್ತಾರೋ ಅಥವಾ ಕುಟುಂಬ ಅಂತ ಏನಿರುತ್ತೋ ಆ ಕುಟುಂಬಕ್ಕೆ ಅವರು ತೆಗೆದುಕೊಳ್ತಾ ಇರ್ತಕ್ಕಂಥ ಒಂದು ಪೆನ್ಷನ್ ಏನಿದೋ, ಅಂದ್ರೆ ಅವರು ಮರಣವನ್ನುವ ಹಿಂದಿನ ಒಂದು ತಿಂಗಳೇನಿತ್ತು ಆ ತಿಂಗಳಲ್ಲಿ ಎಷ್ಟು ಪೆನ್ಷನ್ ತಗೊಂಡಿರ್ತಾರೋ ಅದರಲ್ಲಿ 60% ಹಣವನ್ನ ನಾವು ಕುಟುಂಬಕ್ಕೆ ಪೆನ್ಷನ್ ಆಗಿ ಕೊಡ್ತೀವಿ ಎಂಬುದಾಗಿ ಹೇಳಿದೆ. ಹಾಗಾದ್ರೆ ಈ ಮೂರು ಅಶ್ಯೂರೆನ್ಸ್ ಅನ್ನ ಕೇಂದ್ರ ಕೊಡ್ತಾ ಇದೆ. ಇದು ಅಶ್ಯೂರೆನ್ಸ್ ಹಿಂದೆ ಯಾವ್ದಾದ್ರು ಪ್ಲಾನ್ಗಳಲ್ಲಿ ಇತ್ತ ಅಂದ್ರೆ OPS ಅಲ್ಲಿ ಕೆಲವಿದ್ದು, ಅಂದ್ರೆ 50% ಕೊಡ್ತಕ್ಕಂಥದ್ದು ಇವು ಕೆಲವು ಇದ್ದೋ, ಆದ್ರೆ ಕಂಪ್ಲೀಟ್ ಎಲ್ಲರೂ ಇರ್ಲಿಲ್ಲ. ಹೀಗೆ ಒಂದಷ್ಟು ರಿಫಾರ್ಮೆನ್ಸ್ ಅನ್ನ ನಾವು ಮಾಡಿ ಅಶ್ಯೂರೆನ್ಸ್ ನ ಕೊಟ್ಟು ನಿಮ್ಗೆ ಪೆನ್ಷನ್ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದೆ. ಆದ್ರೆ ಅಶ್ಯೂರೆನ್ಸ್ ಕೊಡುವಾಗ ಒಂದು ಮಾಹಿತಿಯನ್ನ ಅವರು ಕೊಡ್ತಾರೆ, ನಾವು ಒಂದು 50% ಮೂಲ ವೇತನದಲ್ಲಿ ನಿಮ್ಗೆ ಪೆನ್ಷನ್ ಆಗಿ ಕೊಡ್ತೀವಿ ಪ್ರತಿ ತಿಂಗಳು, ಆದ್ರೆ ನೀವು ಕನಿಷ್ಠ 10 ವರ್ಷ ಸೇವೆಯನ್ನ ಸಲ್ಲಿಸಿರ್ಬೇಕು, ಗರಿಷ್ಠ 25 ವರ್ಷ ಸೇವೆಯನ್ನ ಸಲ್ಲಿಸಿದ್ರೆ ನಿಮ್ಗೆ 50% ಸಿಗುತ್ತೆ. ಇಲ್ದಿದ್ರೆ ಇಲ್ವಾ? ಸಿಗುತ್ತೆ. ಆದ್ರೆ ಈ 10 ವರ್ಷ ಏನು ಸೇವೆ ಸಲ್ಲಿಸಿದವ್ರಿಗೆ ಅವ್ರಿಗೆ 10,000 ಸಿಕ್ಕೇ ಸಿಗುತ್ತೆ. ಇನ್ನು 10ರಿಂದ 25 ವರ್ಷ, ಆ ನಂತರದಲ್ಲಿ ಇನ್ನೂ ಕೆಲವು ವರ್ಷಗಳು ಈ ತರದಲ್ಲಿ ಸಲ್ಲಿಸಿದ್ರೆ, ಅಂದ್ರೆ ಮಿನಿಮಮ್ 25 ಆಗಿರ್ಬೇಕು, ಆಮೇಲೆ ಎಷ್ಟಾದ್ರೂ ಆಗಿರ್ಬೋದು, ಅಂಥವ್ರಿಗೆ ಆ ಒಂದು ವರ್ಷ 10ರಿಂದ 25ರ ಒಳಗಡೆ ಎಷ್ಟು ವರ್ಷ ಬರುತ್ತೋ ಅದರಲ್ಲಿ ಒಂದು ಲೆಕ್ಕವನ್ನ ಹಾಕಿ ನಾವು ನಿಮ್ಗೆ ಪೆನ್ಷನ್ ಅನ್ನು ಗ್ಯಾರಂಟಿಯಾಗಿ ಕೊಡ್ತೀವಿ ಎಂಬುದಾಗಿ ಹೇಳ್ತಾ ಇದೆ. ಇನ್ನು ಹೊಸ ಯೋಜನೆಯಿಂದ ಬೆನಿಫಿಟ್ಸ್ ಏನಾದ್ರು ಜಾಸ್ತಿ ಬಂದಿರೋದು ಯಾವ್ದಾದ್ರು ಇದೆಯಾ ಅಂತ ಹೇಳಿದ್ರೆ ಎಸ್, ಅವುಗಳನ್ನ ನಾವು ನೋಡೋದಾದ್ರೆ ಮೊದಲನೇ ಬೆನಿಫಿಟ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಕೊಡ್ತಿದ್ದಂತಹ ಏನು ಪಾಲಿತ್ತೋ NPS ನಲ್ಲಿ ಕೊಡ್ತಾ ಇದೆಯಲ್ಲ ಒಂದು ಪಾಲು ಅಂತ ಹೇಳಿದ್ರೆ ಒಂದು 14% ನಾವು ಕೊಡ್ತೀವಿ ಅಂತ ಕೊಡ್ತಾ ಇದೆಯಲ್ಲ, ಆ ಒಂದು 14% ನ ಈಗ 18.5% ಗೆ ಏರ್ಸಿದ್ದಾರೆ. ಇದು ಮೊದಲನೇ ಬೆನಿಫಿಟ್ ಆಯ್ತು. ಇನ್ನು ಎರಡನೇ ಬೆನಿಫಿಟ್ ಏನು, ಈ ಒಂದು ನೌಕರರು ಕೊಡ್ತಾ ಇದ್ರಲ್ಲ 10%, ಈ 10% ಅಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ನಾವು ಹೆಚ್ಚಿಲ್ಲ ಅಂತ ಹೇಳ್ತಿದೆ. ಅದು ಒಂಥರದಲ್ಲಿ ಬೆನಿಫಿಟ್ಸ್. ಜೊತೆಗೆ ಕೇಂದ್ರ ಸರ್ಕಾರ ಕೆಲವು ಮಾಹಿತಿಗಳನ್ನ ಕರೆಕ್ಟ್ ಆಗಿ ರಿಲೀಸ್ ಮಾಡಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಾವು ಈಗ 2004 ಏಪ್ರಿಲ್ 1ರಿಂದ ಈಚೆಗೆ ಒಂದಷ್ಟು ಜನ ರಿಟೈರ್ಡ್ ಆಗಿದ್ದಾರೆ. ಅಪ್ ಟು ಅವರು ನೆಕ್ಸ್ಟ್ 2025ರ ಮಾರ್ಚ್ 31ರವರೆಗೆ ಯಾರ್ಯಾರೆಲ್ಲ ರಿಟೈರ್ಡ್ ಆಗ್ತಾರೋ ಅವ್ರಿಗೆ ಈ ಸೇಮ್ ಪಾಲಿಸಿ ಮುಂದುವರಿಯುತ್ತೆ ಅಂತ, ಏನು ನಾವು ಬೆನಿಫಿಟ್ಸ್ ಅನ್ನ ಕೊಡ್ತೀವೋ ಆ ಬೆನಿಫಿಟ್ಸ್ ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಹಾಗಾದ್ರೆ ಅವ್ರಿಗೆ ಏನು ಅರಿಯರ್ಸ್ ಇದೆಯೋ, 2004ರ ನಂತರದಲ್ಲಿ ರಿಟೈರ್ಡ್ ಆದವರಿಗೆ ಒಂದು ಅರಿಯರ್ಸ್ ಅಂತ ಇರುತ್ತೋ ಆ ಅರಿಯರ್ಸ್ ನೆಲ್ಲ ನಾವು ಪೇ ಮಾಡಬೇಕು ಅಂತ ಹೇಳಿದ್ರೆ ಸುಮಾರು 800 ಕೋಟಿ ನಮ್ಗೆ ಹೊರೆ ಆಗುತ್ತೆ ಅಂತ ಹೇಳ್ತಾರೆ. ನಂತರದಲ್ಲಿ ನಾವೀಗ 14% ಇದ್ದಂತ ನಮ್ಮ ಕೊಡುಗೆಯನ್ನ 18.5%ಗೆ ಏರ್ಸಿದ್ವಿ. ಇದನ್ನ ನಾವು ಏನಾದ್ರೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಅದು 6,250 ಕೋಟಿ ಆಗುತ್ತೆ. ಏನು ಅದು ಲಾಸ್ಟ್ ಏಪ್ರಿಲ್ 1, 2004ರಿಂದ ಏನು ಅಪ್ಲೈ ಆಗ್ತಿತ್ತೋ ಅಲ್ಲಿಂದ ಹಿಡಿದು ನೆಕ್ಸ್ಟ್ 2025 ಮಾರ್ಚ್ 31ರವರೆಗೆ ಈ ಅವಧಿನಲ್ಲಿ ಯಾರ್ಯಾರು ರಿಟೈರ್ಡ್ ಆಗ್ತಾರೋ ಅವರೆಲ್ರಿಗೂ ಕೂಡ ಇದು ಅಪ್ಲೈ ಆಗುತ್ತೆ ಅಂತಾರೆ. ಹಾಗಾದ್ರೆ ಇದು ಯಾವಾಗ ಅಪ್ಲೈ ಆಗುತ್ತೆ? NPS ಅಲ್ಲಿ ಇದ್ರೆ ಈ ತರದ ಫೆಸಿಲಿಟಿ ಸಿಗುತ್ತಾ ಅಥವಾ UPS ಬಂದ್ರೆ ಸಿಗುತ್ತಾ ಅನ್ನುವುದನ್ನ ನೋಡೋದಾದ್ರೆ UPS ಗೆ ಬಂದ್ರೆ ಈ ಫೆಸಿಲಿಟಿ ಸಿಗುತ್ತೆ. ಇಲ್ಲ NPS ಅಲ್ಲೇ ನಾವಿರ್ತೀವಿ ಅಂದ್ರೆ NPS ಏನು ನಿಯಮಗಳಿದ್ದಾವೋ ಅದನ್ನೇ ಫಾಲೋ ಮಾಡ್ತಾರೆ. ಹಾಗಾದ್ರೆ ನೀವು ಕೇಳೋದಾದ್ರೆ NPS ಅಲ್ಲಿ ಇದ್ದವರು UPS ಬರ್ಬೋದಾ? ಎಸ್, ಕೇಂದ್ರ ಸರ್ಕಾರ ಹೇಳಿದೆ NPS ಅಲ್ಲಿ ಇದ್ದವರು UPS ಗೆ ಬರ್ಬೋದು, ಏನು ತೊಂದರೆ ಇಲ್ಲ. ಬಂದ್ರೆ ಈ ಫೆಸಿಲಿಟಿ ಎಲ್ಲ ಅಪ್ಲೈ ಆಗುತ್ತೆ, ಬರ್ದೇ ಇದ್ರೆ ಅವ್ರು NPS ಅಲ್ಲಿ ಕಂಟಿನ್ಯೂ ಆಗ್ತಾರೆ, ಈ ಫೆಸಿಲಿಟಿಗಳು ಅಪ್ಲೈ ಆಗಲ್ಲ ಅಂತ. ಮತ್ತೆ ಇದು ನೇರವಾಗಿ ಕೇಂದ್ರ ಸರ್ಕಾರದ ನೌಕರರಿಗೆ ಅಪ್ಲೈ ಆಗುತ್ತೆ, ಅವರು NPS ಇಂದ UPS ಹೋದ್ರೆ ಈ ಸೌಲಭ್ಯಗಳೆಲ್ಲ ಸಿಗುತ್ತೆ. ಇನ್ನು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ನೌಕರರಿಗೆ ಇದು ಡೈರೆಕ್ಟ್ ಆಗಿ ಅಪ್ಲೈ ಆಗುತ್ತಾ? ಅವ್ರು ಹೇಳ್ತಾರೆ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ NPS scheme ಅಲ್ಲಿ ಇರ್ತಕ್ಕಂಥ ನೌಕರರು UPS ಬಂದ್ರೆ ಅವ್ರಿಗೂ ಅಪ್ಲೈ ಆಗುತ್ತೆ. ಆದ್ರೆ ಏನು ಹೆಚ್ಚುವರಿ ಅಂತ ಬರುತ್ತೋ, ಅಂದ್ರೆ ಈಗ ಕೇಂದ್ರ ಸರ್ಕಾರಿ ನೌಕರರು 23 ಲಕ್ಷ ಇದ್ದಾರೆ ಅಂತಕ್ಕಂಥ ಮಾಹಿತಿ ಬಂದಿದೆ. ಅವರು ಏನಾದ್ರೂ NPS ಇಂದ UPS ಗೆ ಹೋದ್ರೆ ಈಗ ಏನು ನಿಯಮಗಳಿದೆ ಅದು ಅಪ್ಲೈ ಆಗುತ್ತೆ, ಅವ್ರಿಗೆ ಆ ಫೆಸಿಲಿಟಿ ಸಿಗುತ್ತೆ. ಇನ್ನು ರಾಜ್ಯ ಸರ್ಕಾರದ ನೌಕರರು ಏನಾದ್ರೂ UPS ಗೆ ಬಂದ್ರೆ, ಈಗ NPS ಅಲ್ಲಿ ಇದ್ದಾರಲ್ಲ ಅವ್ರೇನಾದ್ರೂ UPS ಗೆ ಬಂದ್ರೆ ಅದು 90 ಲಕ್ಷಕ್ಕೆ ಏರುತ್ತೆ ಆ ಸಂಖ್ಯೆ. ಆಗ ಏನು ಆ ಒಂದು ಹೆಚ್ಚುವರಿ ಅಮೌಂಟ್ ಬರುತ್ತೋ ಅದನ್ನ ರಾಜ್ಯ ಸರ್ಕಾರಗಳೇ ಭರಿಸಬೇಕು, ಪ್ಲಾನ್ಗೆ ಬೇಕಾದ್ರೆ ಬರ್ಬೋದು ಅಂತಕ್ಕಂಥದ್ದನ್ನ ಹೇಳಿದೆ. ಮತ್ತೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದೆ ಗ್ರಾಚ್ಯುಟಿ ಹಣದ ಬಗ್ಗೆ. ಅವ್ರು ಹೇಳ್ತಾರೆ, ಗ್ರಾಚ್ಯುಟಿಯ ಜೊತೆಗೆ ನಿವೃತ್ತಿ ವೇಳೆಯಲ್ಲಿ ನೌಕರರಿಗೆ ಇಡಗಂಟು ಸಿಗಲಿದೆ. ನೌಕರ ಪೂರ್ಣಗೊಳಿಸಿದ ಪ್ರತಿ 6 ತಿಂಗಳ ಸೇವೆಗೆ ಅನ್ವಯವಾಗುವಂತೆ 1 ತಿಂಗಳ ಮೂಲ ವೇತನ ಮತ್ತು DAಯ 10ನೇ ಒಂದು ಭಾಗವನ್ನು ಇದು ಒಳಗೊಂಡಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಏನು ಗ್ರಾಚ್ಯುಟಿ ಅಮೌಂಟ್ ಇದೋ ಆ ಗ್ರಾಚ್ಯುಟಿ ಅಮೌಂಟ್ ಅನ್ನ ಲೆಕ್ಕ ಹಾಕೋದು ನಿಮ್ಗೆಲ್ಲ ಗೊತ್ತಿದೆ. ಅದ್ರ ಜೊತೆಗೆ ಈ ಒಂದು DA DNS allowance ಅಂತ ಏನ್ ಕೊಡ್ತಾ ಇದ್ರೋ, ಆಯಾ ಜೀವನ ಮಟ್ಟಕ್ಕೆ ಸಂಬಂಧಪಟ್ಟಂತೆ ಕೊಡ್ತಾ ಇದ್ರೋ, ಅದನ್ನ 10ನೇ ಒಂದು ಭಾಗದಷ್ಟು ಲೆಕ್ಕ ಹಾಕಿ ಕೊಡ್ಲಾಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಕೇಂದ್ರ ಸರ್ಕಾರಿ ನೌಕರರು ಇದರಲ್ಲಿ ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗ್ತಾರಾ? ಇಲ್ಲ. ಈಗ NPS ಅಲ್ಲಿ ಇರ್ತಕ್ಕಂಥವ್ರು ಏನಿದ್ದಾರೆ, ಅವ್ರು ಇಚ್ಛೆ ಪಟ್ರೆ UPS ಬರ್ಬೋದು, ಅದು ಒತ್ತಾಯ ಏನಿಲ್ಲ. ಆದ್ರೆ ಆಪ್ಷನ್ಸ್ ಇದೆ, ನೀವು ಬಂದ್ರು ಬರ್ಬೋದು, ಬರ್ದೇ ಇದ್ರು ಇರ್ಬೋದು, ನಾವು ಇಂಪ್ಲಿಮೆಂಟ್ ಅನ್ನ ಮಾಡಿದೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾ ಇದೆ. ಹಾಗಾದ್ರೆ ಈ UPS pension scheme ಯಾವತ್ತಿನಿಂದ ಇಂಪ್ಲಿಮೆಂಟ್ ಆಗುತ್ತೆ ಅದನ್ನು ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. 2025ರ ಏಪ್ರಿಲ್ 1ರಿಂದ ಇದು ಇಂಪ್ಲಿಮೆಂಟ್ ಆಗುತ್ತೆ. ಅಲ್ಲಿಂದ ಆಚೆಗೆ ಯಾರ್ಯಾರು ಈ ಒಂದು NPS ಅಲ್ಲಿ ಇದ್ದವರು UPS ಗೆ ಬರ್ತಾರೋ ಅವ್ರೆಲ್ರಿಗೂ ಕೂಡ ಈ ಒಂದು ಫೆಸಿಲಿಟಿ ಅಪ್ಲೈ ಆಗ್ತಾ ಹೋಗುತ್ತೆ. ಮತ್ತೆ ಹಿಂದೆ ಇದ್ದವ್ರಿಗೆ ಆಲ್ರೆಡಿ ಹೇಳ್ಕೊಂಡಿದೆ, 2004ರಿಂದ ಈಚೆಗೆ ಇಲ್ಲಿವರೆಗೆ ಯಾರು ರಿಟೈರ್ಡ್ ಆಗಿದ್ದಾರೋ ಅವ್ರಿಗೂ ಕೂಡ ಈ ಒಂದು ಸ್ಕೀಮ್ ಅನ್ನು ಅಪ್ಲೈ ಮಾಡಿ ನಾವು ಕೊಡ್ತೀವಿ, ಅದರಲ್ಲೇನು ತೊಂದರೆ ಇಲ್ಲ ಅಂತಕ್ಕಂಥದ್ದನ್ನ ಎಲ್ಲ ಹೇಳ್ಕೊಂಡಿದೆ. ಒಟ್ಟಾರೆಯಾಗಿ ಈ ಒಂದು OPS, old pension scheme, NPS, national pension scheme ಮತ್ತೆ UPS ಏಕೀಕೃತ ಪಿಂಚಣಿ ಯೋಜನೆ ಅಂತ ಹೇಳಿದ್ರೆ ಈ ಮೂರರಲ್ಲಿ ಯಾವುದು ಬೆಸ್ಟ್ ಅಂತಕ್ಕಂಥದ್ದನ್ನ ನೌಕರರೇ ಡಿಸೈಡ್ ಮಾಡಿ ಅದಕ್ಕೆ ಬರ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನೌಕರರು ಬೇರೆ ಬೇರೆ ಆಲೋಚನೆಯನ್ನ ಮಾಡ್ತಿರ್ತಾರೆ. ಅದರಲ್ಲಿ ಹೆಚ್ಚು ಎಲ್ಲೋ ಒಂದ್ ಕಡೆ NPS ಬಗ್ಗೆ ಒಲವಿರ್ಲಿಲ್ಲ ತುಂಬಾ ಜನಕ್ಕೆ. ಈಗ UPS ಅಲ್ಲಿ ಮತ್ತೆ OPS ಅಲ್ಲಿ ಕೆಲವು ಸಿಮಿಲರ್ ಕಂಡದ್ರಿಂದ ಬಹುತೇಕವಾಗಿ OPS ಗೆ ಒಂದಷ್ಟು ಜನ ಬರ್ತಾರೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಪ್ರೀತಿಯ ವೀಕ್ಷಕರೇ, ಇದಿಷ್ಟು unified pension scheme ಬಗ್ಗೆ ಆಗಿತ್ತು, ಏಕೀಕೃತ ಪಿಂಚಣಿ ಯೋಜನೆಯ ಬಗ್ಗೆ ಆಗಿತ್ತು. ನಿಮ್ಗೆ ಇದೊಂದಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆ ಮೂಲಕ ನೀವು ಸಪೋರ್ಟ್ ಮಾಡ್ತಾ ಇರಿ. ನಾನು ಈ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಿಮ್ಗೆ ಮಾಡ್ತಾನೆ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನೀವು NPS ಅಲ್ಲೇ ಇರ್ತೀರಾ ಅಥವಾ ಏನಾದ್ರೂ UPS ಗೆ ಬರ್ತೀರಾ? ನಿಮ್ಮ ಅಭಿಪ್ರಾಯಗಳೇನು? ತಪ್ಪದೆ ಕಾಮೆಂಟ್ ಮಾಡಿ. ಜೊತೆಗೆ ಏನಾದ್ರು ಮಾಹಿತಿ ಇದ್ರೆ ಹಂಚ್ಕೊಳ್ಳಿ. ನಾನು ಮತ್ತೊಂದು ವಿಡಿಯೋನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಮೂಲಕ ಒಂದಷ್ಟು ಜನಕ್ಕೆ ನಿಮ್ಮ ಅನುಭವಗಳನ್ನ ನಾನು ಒಂದಷ್ಟು ಜನಕ್ಕೆ ನಿಮ್ಮ ಮೂಲಕ ತಲುಪಿಸೋದಕ್ಕೆ ಸಾಧ್ಯ ಆಗ್ತದೆ. ಅವ್ರಿಗೂ ಒಂದಷ್ಟು ಮಾಹಿತಿ ತಲುಪ್ತದೆ. ಆ ಮೂಲಕ ಅವರು ಕೂಡ ಇದ್ರ ಬಗ್ಗೆ ನಾಲೆಡ್ಜ್ ಅನ್ನ ಪಡ್ಕೊಳ್ತಾರೆ ಅಂತ ಅನ್ಕೊಳ್ತಾ, ಈ ವಿಡಿಯೋ ಇನ್ನೊಂದಷ್ಟು ಉಪಯೋಗ ಆಗ್ಲಿ, ದಯಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಂದು ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಎಲ್ಲರಿಗೂ ನಮಸ್ಕಾರ.